ಧರ್ಮಣ್ಣನವರು ತಮ್ಮ ರೂಮಿನಲ್ಲಿ ಕುರ್ಚಿಯ ಮೇಲೆ ಕುಳಿತುಕೊಂಡು ಕಿಟಕಿಯ ಕಡೆಗೆ ನೋಡುತ್ತಿದ್ದರು. ಇಂದಿಗೆ ಅವರ ಪತ್ನಿ ರೇವತಿ ತೀರಿಕೊಂಡು ಒಂದು ವರ್ಷವಾಯಿತು. ಇದೇ ದಿನ ಅವರ ಪತ್ನಿ ಅವರನ್ನ ಬಿಟ್ಟು ಇಹಲೋಕ ತ್ಯಜಿಸಿದರು. ಆಗ ಧರ್ಮಣ್ಣನವರಿಗೆ ಜಗತ್ತೇ ಮುಳುಗಿದಂತೆ ಭಾಸವಾಯಿತು. ಆರೋಗ್ಯದಿಂದ ಎಲ್ಲವೂ ಸರಿಯಾಗಿದ್ದ ರೇವತಿ ಆ ದಿನವೂ ಕೂಡ ಬೆಳಗ್ಗೆ ಬೇಗನೆ ಎದ್ದು ತನ್ನ ಎಲ್ಲ ಕೆಲಸವನ್ನ ಮುಗಿಸಿ ನನಗೆ ಮತ್ತು ಅವಳಿಗೆ ಎರಡು ಕಪ್ ಚಹಾ ಹಾಕಿಕೊಂಡು ಬಂದಳು. ಇಬ್ಬರು ಕುಳಿತು ಚಹಾ ಕುಡಿದೆವು. ಚಹಾ ಕುಡಿದು ಮುಗಿಯುವಷ್ಟರಲ್ಲಿ ಅವಳಿಗೆ ಎದೆ ನೋವು ಕಾಣಿಸಿತು. ಏನು ಹೇಳಲಿಕ್ಕೆ ಕೇಳಲಿಕ್ಕೆ ಸಮಯ ಸಿಗದೆ ಕೇವಲ ಹತ್ತೇ ನಿಮಿಷದಲ್ಲಿ ಎಲ್ಲವೂ ಮುಗಿದು ಹೋಯಿತು. ನನಗೆ ದಿಕ್ಕೇ ತೋಚದಾಗಿತ್ತು. ಮನೆಯಲ್ಲಿಯೇ ಅವಳು ತನ್ನ ಕತ್ತನ್ನ ಚೆಲ್ಲಿದ್ದಳು. ಆದರೂ ನಾವು ಅವಳನ್ನು ಅವಸರದಿಂದ ಆಸ್ಪತ್ರೆಗೆ ಒಯ್ದೆವು. ಅಲ್ಲಿ ಡಾಕ್ಟರರು ಇವಳ ಕೈನಾಡಿ ಹಿಡಿದು ನೋಡಿ, ಇವಳ ಪ್ರಾಣ ಪಕ್ಷಿ ಹಾರಿ ಹೋಗಿದೆ, ನೀವು ಮನೆಗೆ ತೆಗೆದುಕೊಂಡು ಹೋಗಬಹುದು ಅಂತ ಹೇಳಿದರು. ನಾವು ಅವಳನ್ನು ಮನೆಗೆ ತಂದಾಗ ನನಗೆ ಹುಚ್ಚೇ ಹಿಡಿದ ಹಾಗೆ ಆಗಿತ್ತು. ಅಚಾನಕ್ಕಾಗಿ ಇದೆಲ್ಲ ಹೇಗೆ ಆಯಿತು? ಅಯ್ಯೋ ದೇವರೇ, ಇವಳ ಬದಲಾಗಿ ನನ್ನನ್ನಾದರೂ ಕರೆದುಕೊಳ್ಳಬಾರದಿತ್ತ? ಇವಳಿಲ್ಲದೆ ನಾನು ಹೇಗೆ ಬದುಕಲಿ? ನನ್ನ ಕಣ್ಣಲ್ಲಿ ಒಮ್ಮೆಲೆ ಕತ್ತಲು ಕವಿದಂತೆ ಆಯಿತು. ಭೂಮಿಯು ಅಲ್ಲಾಡಿ ನಡುಗುವಂತೆ ಭಾಸವಾಯಿತು. ನನ್ನ ಪೂರ್ತಿ ಮೈಯೆಲ್ಲ ನಡುಗುತ್ತಿತ್ತು. ಕಾಲಿನಲ್ಲಿ ಶಕ್ತಿ ಇಲ್ಲದಂತಾಗಿ ನಡೆದಾಡಲು ಸಹ ಆಗುತ್ತಿರಲಿಲ್ಲ. ಇಬ್ಬರು ವ್ಯಕ್ತಿಗಳು ನನ್ನ ತೋಳನ್ನು ಹಿಡಿದುಕೊಂಡು ಹೊರಟಿದ್ದರು. ಕೇವಲ ಹತ್ತೇ ನಿಮಿಷದಲ್ಲಿ ನನ್ನ ಜೀವನ ಹೊಸಕಿ ಹಾಕಿದಂತೆ ಆಯಿತು. ರೇವತಿ ಇಲ್ಲದೆ ನಾನು ಬದುಕುವುದನ್ನು ಕನಸು ಮನಸ್ಸಿನಲ್ಲಿಯೂ ಯೋಚಿಸಿರಲಿಲ್ಲ. ಅವಳು ನನ್ನೊಂದಿಗೆ ಇದ್ದಾಗ ನನಗೆ ಯಾವುದೇ ಟೆನ್ಷನ್ ಇರುತ್ತಿರಲಿಲ್ಲ. ಅವಳು ನನ್ನ ಸಣ್ಣ ಪುಟ್ಟ ವಸ್ತುವಿನ ಬಗ್ಗೆ ಬಹಳ ಕಾಳಜಿ ಮಾಡುತ್ತಿದ್ದಳು. ಈಗ ಒಂಟಿಯಾಗಿ ಈ ಮೌನವಾದ ರೂಮಿನಲ್ಲಿ ಕುಳಿತು ಜೀವನ ಕಳೆಯಬೇಕಾಗಿದೆ. ಹೀಗೆ ಧರ್ಮಣ್ಣನವರು ತಮ್ಮ ರೂಮಿನಲ್ಲಿ ಕುಳಿತು ಚಿಂತೆ ಮಾಡುತ್ತಿದ್ದರು. ಅಷ್ಟೊತ್ತಿಗೆ ಅಲ್ಲಿಗೆ ಅವರ ದೊಡ್ಡ ಸೊಸೆ ಬಂದು, ಮಾವ ಅಡುಗೆ ತಯಾರಾಗಿದೆ, ಊಟ ಮಾಡಿರಿ ಅಂತ ಹೇಳಿದಾಗ ಅವರು ಊಟ ಮಾಡಲು ಎದ್ದು ಹೊರಗೆ ಬಂದರು. ಊಟದ ತಟ್ಟೆಯನ್ನ ನೋಡುವುದೇನಿದೆ, ಅದರಲ್ಲಿ ಇರುವುದು ಎರಡು ತಂಗಳ ರೊಟ್ಟಿ ಮತ್ತು ರಾತ್ರಿ ಉಳಿದ ಪಲ್ಲೆ. ರೇವತಿ ಇದ್ದಾಗ ಅವಳು ನನಗೆ ಇಷ್ಟವಾದ ಬಿಸಿಯಾದ ರೊಟ್ಟಿಯ ಜೊತೆಗೆ ಬೇಳೆ ಪಲ್ಯ, ತರಕಾರಿ, ಮೊಸರು, ಚಟ್ನಿ, ಹಪ್ಪಳ, ಉಪ್ಪಿನಕಾಯಿ ಕಡ್ಡಾಯವಾಗಿ ಇರಿಸುತ್ತಿದ್ದಳು. ತಂಗಳ ರೊಟ್ಟಿಯನ್ನು ಖುದ್ದಾಗಿ ಅವಳು ತಿನ್ನುತ್ತಿದ್ದಿಲ್ಲ ಮತ್ತು ಮನೆಯಲ್ಲಿ ಯಾರಿಗೂ ತಿನ್ನಲು ಕೊಡುತ್ತಿರಲಿಲ್ಲ. ಇಂದು ಊಟದ ತಟ್ಟೆಯಲ್ಲಿ ತಂಗಳ ರೊಟ್ಟಿ ಮತ್ತು ರಾತ್ರಿ ಉಳಿದ ಪಲ್ಲೆಯನ್ನ ಬಿಟ್ಟು ಉಳಿದ ಎಲ್ಲ ಪದಾರ್ಥಗಳು ಮಾಯವಾಗಿದ್ದವು. ಏಕೆಂದರೆ ಈಗ ಎಲ್ಲವೂ ಮಕ್ಕಳು ಮತ್ತು ಸೊಸೆಯರ ಕೈಯಲ್ಲಿ ಮನೆ ಮನೆಯ ಆಡಳಿತವಿತ್ತು. ಧರ್ಮಣ್ಣನವರಿಗೆ ಇಬ್ಬರು ಗಂಡು ಮಕ್ಕಳಿದ್ದರು. ಇಬ್ಬರು ಮಕ್ಕಳು ಒಂದೇ ಮನೆಯಲ್ಲಿ ಅವರೊಂದಿಗೆ ಇರುತ್ತಿದ್ದರು. ಅವರ ದೊಡ್ಡ ಮಗನ ಹೆಸರು ಹರೀಶ್ ಮತ್ತು ಸಣ್ಣ ಮಗ ಗಿರೀಶ್. ಇಬ್ಬರು ಮಕ್ಕಳದು ಮದುವೆಯಾಗಿತ್ತು. ಹರೀಶನಿಗೆ ಎರಡು ಮಕ್ಕಳಿದ್ದರು, ಒಂದು ಗಂಡು ಮಗು, ಇನ್ನೊಂದು ಹೆಣ್ಣು ಮಗು. ಮತ್ತು ಸಣ್ಣ ಮಗನಿಗೆ ಒಬ್ಬ ಗಂಡು ಮಗನಿದ್ದಾನೆ. ಇಬ್ಬರು ಮಕ್ಕಳು ಒಂದೇ ಮನೆಯಲ್ಲಿ ಇದ್ದರೂ ಕೂಡ ಅಡುಗೆ ಮನೆ ಬೇರೆಯಾಗಿತ್ತು. ಧರ್ಮಣ್ಣನವರಿಗೆ ಒಬ್ಬ ಸೊಸೆ ಮಧ್ಯಾಹ್ನದ ಊಟ ಕೊಟ್ಟರೆ ರಾತ್ರಿಯ ಊಟವನ್ನು ಇನ್ನೊಬ್ಬ ಸೊಸೆ ಕೊಡುತ್ತಿದ್ದಳು. ಇಬ್ಬರು ಸೊಸೆಯರು ಧರ್ಮಣ್ಣನವರೊಂದಿಗೆ ಮುಖ ಕೊಟ್ಟು ಸರಿಯಾಗಿ ಮಾತನಾಡುತ್ತಿದ್ದಿಲ್ಲ ಮತ್ತು ಮಕ್ಕಳಾದವರಿಗೂ ಕೂಡ ತಂದೆಯೊಂದಿಗೆ ಕುಳಿತು ಮಾತನಾಡುವಷ್ಟು ಪುರುಸೊತ್ತು ಆಗುತ್ತಿರಲಿಲ್ಲ. ಅವರು ತಮ್ಮ ಕೆಲಸದಿಂದ ಬಂದವರೇ ಸೀದಾ ತಮ್ಮ ರೂಮಿಗೆ ಹೋಗಿ ಬಿಡುತ್ತಿದ್ದರು. ಹೀಗೆ ಕೆಲಸದಿಂದ ಬರುವಾಗ ಅವರ ಕೈಯಲ್ಲಿ ಏನಾದರೊಂದು ಪಾರ್ಸಲ್ ಪಾಕೆಟ್ ಇದ್ದೇ ಇರುತ್ತಿತ್ತು. ಅದನ್ನು ಮುಚ್ಚಿಕೊಂಡು ಅವರು ಸೀದಾ ತಮ್ಮ ರೂಮಿಗೆ ಹೋಗುತ್ತಿದ್ದರು. ಇಬ್ಬರು ಸೊಸೆಯಂದಿರರು ತಮ್ಮ ಮಾವನ ಬಗ್ಗೆ ಒಂದಿಷ್ಟು ವಿಚಾರಿಸುತ್ತಿದ್ದಿಲ್ಲ. ಒಂದು ಹೊತ್ತಿನ ಊಟ ಕೊಟ್ಟರೆ ಅವರ ಕರ್ತವ್ಯ ಮುಗಿಯಿತು ಅಂತ ಅಂದುಕೊಳ್ಳುತ್ತಿದ್ದರು. ಅವರು ಯಾವಾಗಲೂ ತಮ್ಮ ರೂಮಿನಲ್ಲಿಯೇ ಕುಳಿತು ಫೋನ್ ನೋಡುವುದರಲ್ಲಿಯೇ ಮಗ್ನರಾಗುತ್ತಿದ್ದರು. ಅವಶ್ಯಕತೆ ಇದ್ದಾಗಲೂ ಕೂಡ ಅವರು ತಮ್ಮ ರೂಮಿನಿಂದ ಹೊರಗೆ ಬರುತ್ತಿರಲಿಲ್ಲ. ಇಬ್ಬರು ಗಂಡು ಮಕ್ಕಳು ತಿನ್ನಲು ಕುಡಿಯಲು ಹೊರಗಿನಿಂದ ಏನಾದರೂ ತಂದರೆ ಅದನ್ನು ಮುಚ್ಚಿಕೊಂಡು ಅದನ್ನು ಮುಚ್ಚಿಕೊಂಡು ಬಂದು ತಮ್ಮ ರೂಮನ್ನು ಸೇರಿಕೊಳ್ಳುತ್ತಿದ್ದರು. ಧರ್ಮಣ್ಣನವರು ಮಗ ಬಂದು ಕುಳಿತು ನನ್ನೊಂದಿಗೆ ಮಾತನಾಡುತ್ತಾನೆ ಅಂತ ಆಸೆ ಆಸೆ ಕಣ್ಣಿನಿಂದ ನೋಡುತ್ತಿದ್ದರು. ಆದರೆ ತಂದೆಯ ಈ ಆಸೆ ಆಸೆಯಾಗಿಯೇ ಉಳಿಯುತ್ತಿತ್ತು. ಇಬ್ಬರು ಮಕ್ಕಳು ಹೀಗೆ ಹೊರಗಿನಿಂದ ತಂದ ತಿಂಡಿಯನ್ನ ಕದ್ದು ಮುಚ್ಚಿ ತಮ್ಮ ಹೆಂಡತಿ ಮಕ್ಕಳೊಂದಿಗೆ ತಮ್ಮ ರೂಮಿನಲ್ಲಿ ಕುಳಿತು ತಿನ್ನುತ್ತಿದ್ದರು. ಅಣ್ಣ ತಮ್ಮರು ಒಬ್ಬರಿಗೊಬ್ಬರು ಹೀಗೆ ತಂದಿದ್ದನ್ನ ತೋರಿಸಿಕೊಡುತ್ತಿರಲಿಲ್ಲ ಮತ್ತು ತಂದೆಗೂ ಕೂಡ ತಿನ್ನಲು ಕೊಡುತ್ತಿರಲಿಲ್ಲ. ತಂದೆಗೆ ಕೊಟ್ಟರೆ ನಾವೇನು ತಿನ್ನುತ್ತಿದ್ದೇವೆ ಅಂತ ಇನ್ನೊಬ್ಬನಿಗೆ ಗೊತ್ತಾಗುತ್ತದೆ ಅಂತ ಅವರ ಅನಿಸಿಕೆಯಾಗಿತ್ತು. ಧರ್ಮಣ್ಣನವರ ಪಾಲಿಗೆ ಬರೀ ಎರಡು ತಂಗಳ ರೊಟ್ಟಿ ಮತ್ತು ರಾತ್ರಿ ಉಳಿದ ಪಲ್ಯ ಮಾತ್ರ ಆಗಿರುತ್ತಿತ್ತು. ಯಾವುದೇ ಮಗ ಅವರಿಗೆ ನೇರವಾಗಿ ಎರಡು ಮಾತು ಅಂದಿದ್ದರೆ ಅವರು ಸಹಿಸಿಕೊಳ್ಳಬಹುದಿತ್ತೇನೋ. ಆದರೆ ಮಕ್ಕಳು ಏನೂ ಅನ್ನದೆ ಹೀಗೆ ಮಾಡಿ ಬಹಳಷ್ಟು ಅಂದು ನೋವು ಕೊಡುವ ಹಾಗೆ ನಡೆದುಕೊಳ್ಳುತ್ತಿದ್ದರು. ಈಗ ಧರ್ಮಣ್ಣನವರು ಆ ಎರಡು ತಂಗಳ ರೊಟ್ಟಿ ರಾತ್ರಿಯ ಪಲ್ಯ ತಿಂದು ತಮ್ಮ ರೂಮಿಗೆ ವಾಪಸ್ ಬಂದು ಬಿಟ್ಟರು. ಅವರಿಗೆ ಏಕೋ ಇಂದು ಬಹಳ ಅಳು ಬರುತ್ತಿತ್ತು. ಮಕ್ಕಳು ಏನೂ ಅನ್ನದೆ ಎಲ್ಲವನ್ನ ಮಾಡುತ್ತಿದ್ದಾರೆ. ಮನುಷ್ಯ ಆದವನು ಏನಾದರೂ ಅಂದು ಅನಿಸಿಕೊಂಡು ಜಗಳ ಮಾಡಿ ತಮ್ಮ ಮನಸ್ಸಿನ ದುಷ್ಟತನವನ್ನ ತೋರಿಸಿಕೊಳ್ಳುತ್ತಾರೆ. ಆದರೆ ಇಲ್ಲಿ ಯಾರು ಯಾರಿಗೆ ಏನೂ ಅನ್ನದೇ ಇರುವಾಗ ಧರ್ಮಣ್ಣನವರು ಯಾರಿಗೆ ಏನು ಅಂತ ಹೇಳಬೇಕು? ಇಲ್ಲಿ ನಡೆಯುವ ಎಲ್ಲ ವಿಷಯವನ್ನು ಅವರು ಯಾರಿಗೆ ತಿಳಿಸಿ ಹೇಳಬೇಕು? ಒಬ್ಬ ಮನುಷ್ಯನಾದವನು ಇದನ್ನೆಲ್ಲ ಅನುಭವಿಸಿದಾಗಲೇ ತಿಳಿಯುತ್ತದೆ. ಇದನ್ನು ಇನ್ನೊಬ್ಬರಿಗೆ ಹೇಳುವಂತೆಯೂ ಇರಲಿಲ್ಲ. ಇಬ್ಬರು ಸೊಸೆಯಂದಿರರ ರೂಮಿನ ಹೊರಗೆ ಹಣ್ಣಿನ ಸಿಪ್ಪೆಗಳು ಮತ್ತು ಖಾಲಿಯಾದ ಸ್ವೀಟ್ ಬಾಕ್ಸ್ಗಳು ಬಿದ್ದಿರುತ್ತಿದ್ದವು. ಇದನ್ನೆಲ್ಲ ನೋಡಿ ಇವೆಲ್ಲವನ್ನು ತಿಂದಿದ್ದಾರೆ ಅಂತ ಧರ್ಮಣ್ಣನವರಿಗೆ ವಿಷಾದ ಪಟ್ಟುಕೊಳ್ಳುವುದನ್ನು ಬಿಟ್ಟರೆ ಬೇರೆ ದಾರಿ ಇರಲಿಲ್ಲ.
ಆದರೆ ಅವರಿಗೆ ತಿನ್ನಲು ಏನು? ಅವರಿಗೆ ಎರಡು ಹೊತ್ತು ಎರಡು ತಂಗಳ ರೊಟ್ಟಿ ಮತ್ತು ರಾತ್ರಿ ಉಳಿದ ಪಲ್ಯ ಅಷ್ಟೇ ಆಗಿತ್ತು. ಇಂದು ಧರ್ಮಣ್ಣನವರಿಗೆ ತಮ್ಮ ಪತ್ನಿ ರೇವತಿಯ ನೆನಪು ತುಂಬಾ ಬರುತ್ತಿತ್ತು. ಅವರು ಎದ್ದು ಹೋಗಿ ರೇವತಿಯವರ ತಿಜೋರಿಯನ್ನ ತೆರೆದರು ಮತ್ತು ಅವರ ಎಲ್ಲಾ ವಸ್ತುಗಳ ಮೇಲೆ ಒಮ್ಮೆ ಕಣ್ಣಾಡಿಸಿದರು. ಅವರ ಬಟ್ಟೆ, ಅವರ ಚಸ್ಮಾ, ಅವರ ಫೋಟೋ ಹೀಗೆ ನೋಡುತ್ತಲಿದ್ದಾಗ ಅವರ ದೃಷ್ಟಿ ರೇವತಿಯವರು ಬರೆಯುತ್ತಿದ್ದ ಡೈರಿಯ ಮೇಲೆ ಹೋಯಿತು. ಅದು ಅವರ ಪರ್ಸನಲ್ ಡೈರಿ ಆಗಿತ್ತು. ಆ ಡೈರಿಯನ್ನು ಅವರು ಯಾರಿಗೂ ಮುಟ್ಟಲು ಕೂಡ ಬಿಡುತ್ತಿರಲಿಲ್ಲ. ಧರ್ಮಣ್ಣನವರು ಅದನ್ನು ಎತ್ತಿಕೊಂಡು ತಮ್ಮ ಎದೆಗೆ ಒತ್ತಿ ಹಿಡಿದುಕೊಂಡು ತುಂಬಾ ಕಣ್ಣೀರು ಸುರಿಸುತ್ತಾ, ನೀನು ನನ್ನನ್ನು ಬಿಟ್ಟು ಎಲ್ಲಿಗೆ ಹೋದೆ? ನಿನ್ನ ಯಾವುದೇ ವಸ್ತುವಿಗೂ ನೀನು ಯಾರಿಗೂ ಮುಟ್ಟಲು ಬಿಡುತ್ತಿರಲಿಲ್ಲ. ಆದರೆ ನಾನು ಇಂದು ನಿನ್ನ ಎಲ್ಲಾ ವಸ್ತುಗಳನ್ನು ಮುಟ್ಟಿ ನೋಡುತ್ತಿದ್ದೇನೆ. ಇಂದು ಯಾರೂ ನನ್ನನ್ನು ತಡೆದು ಬೈಯುವವರು ಇಲ್ಲದಾಗಿದೆ. ಹೀಗೆ ಅಂದುಕೊಳ್ಳುತ್ತಾ ಧರ್ಮಣ್ಣನವರು ಕಣ್ಣೀರು ಸುರಿಸುತ್ತಾ ಆ ಡೈರಿಯನ್ನ ತೆರೆದು ನೋಡಲು ಕುಳಿತರು. ಡೈರಿಯ ಒಳಗಡೆ ಒಂದು ಲಕೋಟೆ ಇತ್ತು. ಆ ಲಕೋಟೆಯಲ್ಲಿ ಒಂದು ಪತ್ರ ಮತ್ತು ಕೆಲವು ಕಾಗದ ಪತ್ರಗಳು ಇದ್ದವು. ಆಗ ಧರ್ಮಣ್ಣನವರು ಆ ಪತ್ರವನ್ನ ತೆಗೆದು ಓದಲು ಕುಳಿತರು. ಅದರಲ್ಲಿ ಹೀಗೆ ಬರೆದಿತ್ತು: ನನ್ನ ಪ್ರೀತಿಯ ಪತಿದೇವರೇ, ರೀ, ಒಂದು ವೇಳೆ ನೀವು ಈ ಪತ್ರವನ್ನ ಓದುತ್ತಿದ್ದರೆ ಈಗ ನಾನು ಈಗ ಈ ಭೂಮಿಯ ಮೇಲೆ ಇಲ್ಲ ಅಂತ ಅರ್ಥ. ಈ ಪತ್ರವು ಒಂದು ಕಾಗದ ಹಾಳೆ ಆಗಿರಬಹುದು, ಆದರೆ ಇದರಲ್ಲಿ ನಾವಿಬ್ಬರು ಜೀವನದಲ್ಲಿ ಕಳೆದ ಸುಮಧುರವಾದ ಕ್ಷಣಗಳು ಇವೆ. ಅವನ್ನು ಕೆಲವೇ ಶಬ್ದಗಳಲ್ಲಿ ವರ್ಣಿಸಲು ಅಸಾಧ್ಯ. ಈ ಪತ್ರವು ನನ್ನ ಮನಸ್ಸಿನ ಕನ್ನಡಿ ಇದ್ದಂತೆ. ನೀವು ಇದನ್ನ ಓದುವಾಗ ನಮ್ಮ ಜೀವನದ ಸುಮಧುರ ಕ್ಷಣಗಳು ನಿಮ್ಮ ನೆನಪಿಗೆ ಬರುತ್ತವೆ. ನನ್ನ ಪ್ರೀತಿಯ ಪತಿದೇವರೇ, ನಾನು ನಿಮ್ಮನ್ನ ತುಂಬಾ ಪ್ರೀತಿಸುತ್ತೇನೆ. ಆದರೆ ಅದನ್ನು ನಿಮ್ಮ ಮುಂದೆ ಯಾವತ್ತಿಗೂ ಹೇಳಿಕೊಳ್ಳಲು ಆಗಲಿಲ್ಲ. ಅದಕ್ಕಾಗಿ ಈ ಪತ್ರವನ್ನು ಬರೆಯುತ್ತಿದ್ದೇನೆ. ಜೀವನದ ಸಾಗರದಲ್ಲಿ ನೀವು ನನಗೆ ಬಹಳ ಆಸರೆಯಾಗಿ ನಿಂತಿರಿ. ನಾನು ಎಷ್ಟು ಬಯಸಿದ್ದೇನೋ ನೀವು ಅದಕ್ಕಿಂತ ಹೆಚ್ಚಿನ ಪ್ರೀತಿಯನ್ನ ನನಗೆ ತೋರಿಸಿದಿರಿ. ಒಂದು ಪ್ರೀತಿಯ ಮನೆಯನ್ನ ಕೊಟ್ಟು ಎರಡು ಮುದ್ದಾದ ಮಕ್ಕಳನ್ನ ಕೊಟ್ಟಿರಿ. ನೀವು ನಿಮ್ಮ ಪೂರ್ತಿ ಜೀವನವನ್ನು ನನ್ನ ಸಲುವಾಗಿ ನಡೆಸಿದಿರಿ. ನನ್ನ ಎಲ್ಲಾ ಕಷ್ಟ ಸುಖದಲ್ಲಿ ಭಾಗಿಯಾದಿರಿ. ನನಗೆ ಯಾವತ್ತೂ ಯಾವ ತರಹದ ಬೇಸರ ಪಡಿಸಲಿಲ್ಲ. ನಾನು ಹೇಳಿದ ಎಲ್ಲಾ ಮಾತುಗಳನ್ನ ನಡೆಸಿಕೊಟ್ಟಿರಿ. ಒಬ್ಬ ಒಳ್ಳೆಯ ಪತಿ ಮತ್ತು ಒಬ್ಬ ಒಳ್ಳೆಯ ತಂದೆ ಅಂತ ತೋರಿಸಿಕೊಟ್ಟಿರಿ. ಪ್ರತಿ ಜನ್ಮದಲ್ಲಿ ನನಗೆ ನೀವೇ ಪತಿಯಾಗಿ ಬರಬೇಕು ಅಂತ ನಾನು ಬಯಸಿದ್ದೇನೆ. ಬಹುಶಃ ಆ ದೇವರು ನನ್ನ ಮುಂದಿನ ಜನ್ಮದಲ್ಲಿ ಈ ಇಷ್ಟವನ್ನ ಪೂರ್ತಿಗೊಳಿಸಲಿ. ಅದಕ್ಕಾಗಿ ಹೋಗುವಾಗ ನನ್ನ ಮನಸ್ಸಿನ ಒಂದು ಸಣ್ಣ ಕಾಗದದ ತುಕಡಿಯನ್ನು ನಿಮಗೆ ಕೊಟ್ಟು ಹೋಗುತ್ತಿದ್ದೇನೆ. ರೀ, ನನ್ನ ಮಾತನ್ನು ಸ್ವಲ್ಪ ಗಮನವಿಟ್ಟು ಕೇಳಿಸಿಕೊಳ್ಳಿ. ಈಗಿನ ಕಾಲದಲ್ಲಿ ಮಕ್ಕಳ ಮೇಲೆ ಯಾವುದೇ ಭರವಸೆ ಇಡುವುದು ಅಂದರೆ ನಮ್ಮಷ್ಟಕ್ಕೆ ನಾವೇ ಮೋಸ ಮಾಡಿಕೊಂಡ ಹಾಗೆ ಆಗುತ್ತದೆ. ನಾನು ಹೋದ ನಂತರ ಮಕ್ಕಳು ಮತ್ತು ಸೊಸೆಯಂದಿರರು ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳಬಹುದು. ಆದರೆ ಹೀಗೆ ಆಗದೇ ಇದ್ದರೆ ನಿಮ್ಮ ಪರಿಸ್ಥಿತಿ ಏನು?
ಅದಕ್ಕಾಗಿ ಮಕ್ಕಳಿಗೆ ಎಲ್ಲ ವಿಷಯವನ್ನು ಹೇಳುವ ಅವಶ್ಯಕತೆ ಇರುವುದಿಲ್ಲ. ನಾವು ನಮ್ಮ ಎಲ್ಲ ಆದಾಯವನ್ನು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಲಿಕ್ಕೆ ಮತ್ತು ಅವರ ಮದುವೆ ಮಾಡಿ ಮನೆ ನಡೆಸಿಕೊಂಡು ಹೋಗಲಿಕ್ಕೆ ಖರ್ಚು ಮಾಡಿದೆವು. ಆದರೆ ನನ್ನ ತಂದೆ ತಾವು ಸಾಯುವ ಮೊದಲು ಹಳ್ಳಿಯ ಅವರ ಜಮೀನನ್ನು ನನ್ನ ಹೆಸರಿಗೆ ಮಾಡಿದ್ದರು. ಹಳ್ಳಿಯ ಆ ಜಮೀನಿನ ಬಗ್ಗೆ ನಾನು ನಿಮಗಾಗಲಿ ಮಕ್ಕಳಿಗಾಗಲಿ ಯಾರಿಗೂ ಹೇಳಿದ್ದಿಲ್ಲ. ಆ ಜಮೀನನ್ನು ಮಾರಿ ನಾನು ನಾಲ್ಕು ಪ್ಲಾಟುಗಳನ್ನು ಖರೀದಿಸಿದ್ದೆ. ಆ ಪ್ಲಾಟುಗಳನ್ನು ನಾನು ನಿಮ್ಮ ಹೆಸರಿನಿಂದ ಖರೀದಿಸಿದ್ದೇನೆ. ಅವುಗಳ ಕಾಗದ ಪತ್ರಗಳು ಈ ಪತ್ರದ ಜೊತೆಗೆ ನಿಮಗೆ ಸಿಗುತ್ತವೆ. ನಾನು ಹೋದ ನಂತರ ಮಕ್ಕಳು ನಿಮ್ಮನ್ನು ಚೆನ್ನಾಗಿ ನೋಡಿಕೊಂಡರೆ ಆ ಪ್ಲಾಟುಗಳನ್ನು ಅವರಿಗೆ ಕೊಟ್ಟು ಬಿಡಿರಿ. ಒಂದು ವೇಳೆ ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳದಿದ್ದರೆ ಅವರಿಗೆ ಕೊಡಬೇಡಿ. ಅವನ್ನು ಮಾರಿ ನೀವು ನಿಮ್ಮ ಜೀವನವನ್ನ ಮತ್ತು ಖರ್ಚನ್ನು ಆರಾಮವಾಗಿ ಮಾಡಬಹುದು. ವಯಸ್ಸಾದ ನೀವು ಈಗ ಮಕ್ಕಳ ಮುಂದೆ ಕೈ ಚಾಚುವುದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಹೋದ ನಂತರ ನೀವು ಗಾಬರಿಯಾಗುವುದು ಮತ್ತು ಕಣ್ಣೀರು ಹಾಕುವುದು ಯಾವ ಅವಶ್ಯಕತೆಯೂ ಇಲ್ಲ. ನೀವು ನಿಮ್ಮ ಕೆಲಸ ಮಾಡಿಕೊಡಲು ಒಬ್ಬ ಕೆಲಸದವಳನ್ನು ನೇಮಿಸಿಕೊಳ್ಳಿ. ಅವಳು ನಿಮಗೆ ಒಳ್ಳೆಯ ಅಡುಗೆ ಮಾಡಿಕೊಡುತ್ತಾಳೆ ಮತ್ತು ನಿಮ್ಮ ಎಲ್ಲ ಕೆಲಸಗಳನ್ನು ಮಾಡಿಕೊಡುತ್ತಾಳೆ. ನಾನು ಈ ಭೂಮಿಯ ಮೇಲೆ ಇಲ್ಲ, ಅದಕ್ಕಾಗಿ ನೀವು ಊಟ ಉಪಚಾರದ ಬಗ್ಗೆ ತಾತ್ಸಾರ ಮಾಡಬೇಡಿ. ಸಮಯಕ್ಕೆ ಸರಿಯಾಗಿ ಮಾತ್ರೆಗಳನ್ನು ತೆಗೆದುಕೊಳ್ಳಿ. ನಾನು ನಿಮ್ಮನ್ನ ನೋಡುತ್ತಿರುತ್ತೇನೆ. ನೀವು ನಿಮ್ಮನ್ನು ಒಂಟಿ ಎಂದು ಯಾವತ್ತೂ ಭಾವಿಸಬೇಡಿ. ಧೈರ್ಯದಿಂದ ಇರಿ. ಜೀವನ ನಡೆಸಲು ಹೊಸ ದಾರಿಯನ್ನು ಹುಡುಕಿಕೊಳ್ಳಿ. ನೀವು ನಿಮ್ಮ ಜೀವನದಲ್ಲಿ ಆಫೀಸು, ಮನೆ, ಮಕ್ಕಳನ್ನ ಸಂಭಾಳಿಸಿದ್ದೀರಿ ಅಂದರೆ ಈಗ ಜೀವನದಲ್ಲಿ ಯಾವ ಕೆಲಸವನ್ನ ಮಾಡಲು ನಿಮ್ಮಿಂದ ಅಸಾಧ್ಯವಿಲ್ಲ. ಈ ಪತ್ರವನ್ನ ಓದುತ್ತಾ ನೀವು ತುಂಬಾ ದುಃಖದಿಂದ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದೀರಿ ಅಂತ ನನಗೆ ಗೊತ್ತು. ಆದರೆ ದಯವಿಟ್ಟು ಕಣ್ಣೀರು ಹಾಕಬೇಡಿ. ಮೊದಲು ಕಣ್ಣೀರು ಒರೆಸಿಕೊಳ್ಳಿ. ನಾನು ಹೋದ ನಂತರ ನೀವು ಯಾವ ಧೈರ್ಯವನ್ನ ಕಳೆದುಕೊಂಡಿರುವಿರೋ ಅದನ್ನು ಮತ್ತೆ ತೆಗೆದುಕೊಳ್ಳಿ. ಆಗ ನನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ನಾನು ಸದಾ ನಿಮ್ಮೊಂದಿಗೆ ಇರುತ್ತೇನೆ. ಪತ್ರವನ್ನ ಓದಿ ಧರ್ಮಣ್ಣನವರು ಅದನ್ನು ತಮ್ಮ ಎದೆಗೆ ಹಿಡಿದುಕೊಂಡು ಸತತವಾಗಿ ಅಳುತ್ತಿದ್ದರು. ಹೀಗೆ ಬಹಳ ಹೊತ್ತು ಅತ್ತ ನಂತರ ಅವರು ತಮ್ಮ ಕಣ್ಣೀರನ್ನು ಒರೆಸಿಕೊಂಡು ಪ್ಲಾಟಿನ ಪೇಪರ್ಗಳನ್ನು ತೆಗೆದು ಜೋಪಾನವಾಗಿ ಇಟ್ಟರು. ಮಾರನೇ ದಿನ ಅವರು ತಮ್ಮ ಒಬ್ಬ ಆಪ್ತ ಗೆಳೆಯರ ಮನೆಗೆ ಹೋಗುತ್ತಾರೆ ಮತ್ತು ಅವರು ವಕೀಲರಾಗಿರುತ್ತಾರೆ. ಧರ್ಮಣ್ಣನವರು ತಮ್ಮ ಪ್ಲಾಟಿನ ಪೇಪರ್ಗಳನ್ನು ವಕೀಲರಿಗೆ ತೋರಿಸಿದಾಗ ಅವರು ಎಲ್ಲ ಕಾಗದಗಳು ಸರಿಯಾಗಿವೆ ಅಂತ ಹೇಳುತ್ತಾರೆ ಮತ್ತು ಅದೇ ವಕೀಲರನ್ನ ಕರೆದುಕೊಂಡು ಧರ್ಮಣ್ಣನವರು ತಮ್ಮ ಪ್ಲಾಟುಗಳನ್ನು ನೋಡಿ ಬಂದರು. ಆ ಪ್ಲಾಟುಗಳ ಕಿಮ್ಮತ್ತು ಈಗ ಕೋಟಿಗಟ್ಟಲೆ ಬೆಲೆ ಆಗುತ್ತಿತ್ತು. ಧರ್ಮಣ್ಣನವರು ತಮ್ಮ ಆಪ್ತ ಗೆಳೆಯನೊಂದಿಗೆ ಕುಳಿತು ಪ್ಲಾಟುಗಳ ಬಗ್ಗೆ ಚರ್ಚಿಸಿ ಸಲಹೆ ಪಡೆದುಕೊಂಡರು. ಆಗ ವಕೀಲರು ಹೇಳಿದ್ದೇನೆಂದರೆ, ನೀವು ಎರಡು ಪ್ಲಾಟುಗಳನ್ನು ಮಾರಿ ಬಂದ ಹಣದಲ್ಲಿ ಉಳಿದ ಎರಡು ಪ್ಲಾಟುಗಳಲ್ಲಿ ನಿಮಗೆ ಮನೆ ಕಟ್ಟಿಸಿಕೊಳ್ಳಿ ಮತ್ತು ಕೆಳಗೆ ಬಾಡಿಗೆ ಕೊಡಲು ಅಂಗಡಿಗಳನ್ನು ಕಟ್ಟಿಸಿ ಅದರ ಮೇಲೆ ನಿಮ್ಮ ಮನೆಯನ್ನ ಕಟ್ಟಿಕೊಳ್ಳಿ. ಅಂಗಡಿಯಿಂದ ನಿಮಗೆ ಪ್ರತಿ ತಿಂಗಳ ಆದಾಯ ಬರುತ್ತದೆ. ಆಗ ನಿಮ್ಮ ಜೀವನದ ಖರ್ಚು ನೀಗುತ್ತದೆ ಅಂತ ಹೇಳಿದರು. ವಕೀಲರ ಮಾತು ಧರ್ಮಣ್ಣನವರಿಗೆ ಸರಿ ಅನಿಸಿತ್ತು. ಅವರು ಅಲ್ಲಿಂದ ಮನೆಗೆ ಮರಳಿ ಬಂದು ತಮ್ಮ ಇಬ್ಬರು ಮಕ್ಕಳನ್ನ ಕರೆದು, ಮಕ್ಕಳೇ, ಹರೀಶ್, ಗಿರೀಶ್, ನಿಮ್ಮದು ಅಷ್ಟು ಆದಾಯ ಇಲ್ಲ ಅಂತ ನನಗೆ ತಿಳಿಯುತ್ತದೆ. ಆದರೆ ನನ್ನವೂ ಸ್ವಲ್ಪ ವೈಯಕ್ತಿಕ ಖರ್ಚುಗಳು ಇವೆ. ಊಟ, ತಿಂಡಿ ಮತ್ತು ಔಷಧಿ ಮಾತ್ರೆಗಳಿಗೆ ಖರ್ಚು ಮಾಡಲು ನನಗೆ ಹಣ ಬೇಕಾಗುತ್ತದೆ. ನೀವಿಬ್ಬರು ಪ್ರತಿ ತಿಂಗಳು ನನಗೆ ಸ್ವಲ್ಪ ಹಣ ಕೊಡಿರಿ. ಅದರಿಂದ ನನ್ನ ಔಷಧಿ ಮಾತ್ರೆಗಳ ಮತ್ತು ಸಣ್ಣ ಪುಟ್ಟ ಖರ್ಚುಗಳು ನೀಗುತ್ತವೆ ಅಂತ ಕೇಳಿದಾಗ ಇಬ್ಬರು ಮಕ್ಕಳು, ಪ್ರತಿ ತಿಂಗಳು ನಿಮಗೆ ಹಣ ಕೊಡುವಷ್ಟು ನಮಗೆ ಹಣದ ಉಳಿತಾಯ ಇಲ್ಲ ಅಪ್ಪ. ಮನೆಯ ರೇಷನ್ ಮತ್ತು ಮಕ್ಕಳ ಸ್ಕೂಲ್ ಅಷ್ಟಕ್ಕೆ ಹಣ ಸರಿದೂಗುತ್ತದೆ ಅಂತ ಹೇಳಿದರು. ಆಗ ಧರ್ಮಣ್ಣನವರು, ಆಯಿತು, ಪರವಾಗಿಲ್ಲ, ನಿಮ್ಮ ಹತ್ತಿರ ನನಗೆ ಕೊಡಲು ಹಣ ಇಲ್ಲದಿದ್ದರೆ ಏನು ತೊಂದರೆ ಇಲ್ಲ. ನನಗೆ ಖರ್ಚಿಗೆ ಹಣ ಬೇಕೇ ಬೇಕು. ನನಗೆ ಒಂದು ಜಾಗದಲ್ಲಿ ಕೆಲಸ ಸಿಗುವುದು ಇದೆ. ಹೆಚ್ಚಿಗೆ ಏನೂ ಕೆಲಸವಿಲ್ಲ, ಸಣ್ಣ ಪುಟ್ಟ ಲೆಕ್ಕ ಇಡುವ ಕೆಲಸ. ಇದರಿಂದ ನನ್ನ ಖರ್ಚಿನ ಹಣವು ದೊರಕುತ್ತದೆ. ನನ್ನ ಗೆಳೆಯನ ಪರಿಚಯದವರ ಆಫೀಸ್ ಅದಾಗಿದೆ ಅಂತ ಹೇಳಿದಾಗ ಇಬ್ಬರು ಮಕ್ಕಳು, ಆಯಿತು, ನಿಮ್ಮಿಷ್ಟ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದರು. ಈಗ ಧರ್ಮಣ್ಣನವರು ಪ್ರತಿದಿನ ಬೆಳಗ್ಗೆ ಮನೆಯಿಂದ ಹೋಗಿ ಸಂಜೆ ಮರಳಿ ಬರುತ್ತಿದ್ದರು. ಅವರು ತಮ್ಮ ಎರಡು ಪ್ಲಾಟುಗಳನ್ನು ಮಾರಿ ಬಂದ ಹಣದಲ್ಲಿ ತಮ್ಮ ಉಳಿದ ಎರಡು ಪ್ಲಾಟುಗಳಲ್ಲಿ ಅಂಗಡಿ ಮತ್ತು ಅದರ ಮೇಲೆ ಮನೆ ಕಟ್ಟಿಸಲು ಪ್ರಾರಂಭಿಸಿದರು. ಸ್ವಲ್ಪ ತಿಂಗಳುಗಳಲ್ಲಿ ಕೆಳಗೆ ಅಂಗಡಿಗಳು ಮತ್ತು ಅವುಗಳ ಮೇಲೆ ಮನೆ ತಯಾರಾಗಿ ಬಿಟ್ಟವು. ಧರ್ಮಣ್ಣನವರು ಅಂಗಡಿಗಳನ್ನು ಬಾಡಿಗೆ ಕೊಟ್ಟರು ಮತ್ತು ಬಾಡಿಗೆ ಬಂದ ಹಣದಲ್ಲಿ ತಮ್ಮ ಖರ್ಚನ್ನ ತೂಗಿಸಿಕೊಂಡು ಹೊರಟರು. ಧರ್ಮಣ್ಣನವರು ಆ ಪ್ಲಾಟುಗಳ ಬಗ್ಗೆ ತಮ್ಮ ಮಕ್ಕಳಿಗೆ ಮೊದಲೇ ಹೇಳಿದ್ದರೆ ಅವರು ಅದರಲ್ಲಿ ಅರ್ಧ ಅರ್ಧ ಪಾಲು ತೆಗೆದುಕೊಂಡು ಬಿಡುತ್ತಿದ್ದರು. ಮತ್ತೆ ಧರ್ಮಣ್ಣನವರು ಪೈಸೆ ಪೈಸೆಗೂ ಹೆಣಗುವಂತೆ ಆಗುತ್ತಿತ್ತು. ಮಕ್ಕಳಿಗೆ ಇಷ್ಟೊಂದು ಖರ್ಚುಗಳು ಇರುವಾಗ ವಯಸ್ಸಾದ ತಂದೆ ತಾಯಿಯವರು ಸ್ವಲ್ಪ ಖರ್ಚುಗಳು ಇರುತ್ತವೆ. ಧರ್ಮಣ್ಣನವರ ಇಬ್ಬರು ಮಕ್ಕಳು ಎಷ್ಟು ನಾಲಾಯಕಾಗಿದ್ದರೆಂದರೆ ವಯಸ್ಸಾದ ಅವರನ್ನು ಕೆಲಸಕ್ಕೆ ಕೂಡ ಕಳುಹಿಸಿದರು. ಅಂಥವರು ತಮ್ಮ ತಂದೆಯ ಖರ್ಚೇನು ನೋಡಿಕೊಳ್ಳುತ್ತಾರೆ? ಇಂತಹ ಮಕ್ಕಳಿಂದ ವಯಸ್ಸಾದ ತಂದೆ ತಾಯಿ ಏನು ತಾನೇ ನಿರೀಕ್ಷೆ ಇಟ್ಟುಕೊಳ್ಳಬೇಕು? ರವಿವಾರ ಆಗಿದ್ದರಿಂದ ಇಬ್ಬರು ಮಕ್ಕಳು ಮನೆಯಲ್ಲಿಯೇ ಇದ್ದರು. ಆಗ ಧರ್ಮಣ್ಣನವರು, ಹರೀಶ್, ಗಿರೀಶ್, ನನ್ನೊಂದಿಗೆ ಸ್ವಲ್ಪ ಹೊತ್ತು ಬನ್ನಿರಿ, ನಾನು ನಿಮಗೆ ಏನು ತೋರಿಸುವುದು ಇದೆ ಅಂತ ಹೇಳಿದಾಗ ಅವರು, ಏನು ತೋರಿಸಬೇಕೆಂದಿರಿ ಅಪ್ಪ? ಇವತ್ತು ರವಿವಾರ ಇದೆ, ಇವತ್ತೊಂದಿನಾದರೂ ನಮ್ಮನ್ನು ನೆಮ್ಮದಿಯಿಂದ ಇರಲು ಬಿಡಿ ಅಂತ ಹೇಳಿದರು. ಆಗ ಧರ್ಮಣ್ಣನವರು, ತುಂಬಾ ಮಹತ್ವದ ವಿಷಯವಿದೆ, ಮೊದಲು ನನ್ನೊಂದಿಗೆ ಬನ್ನಿರಿ, ಅಲ್ಲಿ ಹೋದಾಗ ನಿಮಗೇ ತಿಳಿಯುತ್ತದೆ ಅಂತ ಹೇಳಿದರು. ಇಬ್ಬರು ಮಕ್ಕಳು ತಮ್ಮ ಪತ್ನಿಯರನ್ನ ಕರೆದುಕೊಂಡು ತಂದೆಯೊಂದಿಗೆ ಹೊರಟರು. ಧರ್ಮಣ್ಣನವರು ಅವರನ್ನು ತಮ್ಮ ಹೊಸದಾಗಿ ಕಟ್ಟಿಸಿದ ಮನೆಗೆ ಕರೆದುಕೊಂಡು ಬರುತ್ತಾರೆ. ಅಲ್ಲಿ ಹಲವಾರು ವಯಸ್ಸಾದ ದಂಪತಿಗಳು ಕುಳಿತಿದ್ದರು ಮತ್ತು ಧರ್ಮಣ್ಣನವರ ವಕೀಲ ಗೆಳೆಯ ಕೂಡ ಅಲ್ಲಿದ್ದರು. ಆಗ ಅವರ ಮಕ್ಕಳು, ಅಪ್ಪ, ಇದು ಯಾರ ಮನೆ? ಇಲ್ಲಿ ಕುಳಿತವರು ಯಾರು? ಮತ್ತು ನಿಮ್ಮ ಗೆಳೆಯ ಇಲ್ಲೇನು ಮಾಡುತ್ತಿದ್ದಾರೆ ಅಂತ ಒಂದೇ ಸಮನೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳಿದಾಗ ಧರ್ಮಣ್ಣನವರು, ಈ ಮನೆ ನನ್ನದು ಅಂತ ಗರ್ವದಿಂದ ಹೇಳಿದಾಗ ಇಬ್ಬರು ಮಕ್ಕಳಿಗೆ ವಿಚಿತ್ರವಾಯಿತು. ಆಗ ಅವರು, ನಿಮ್ಮ ಮನೆ? ನೀವೇನು ಹೇಳುತ್ತಿದ್ದೀರಿ ಅಪ್ಪ?
ಈ ಮನೆ ನಿಮ್ಮದು ಹೇಗಾಯಿತು? ನಿಮಗೆ ಈ ಮನೆಯನ್ನ ಯಾರು ಕೊಟ್ಟರು ಅಂತ ವಿಚಿತ್ರದಿಂದ ಕೇಳಿದಾಗ ಧರ್ಮಣ್ಣನವರು, ಈ ಮನೆಯನ್ನು ನನಗೆ ನಿಮ್ಮ ತಾಯಿ ಕೊಟ್ಟಿದ್ದಾಳೆ. ತಾನು ಮೊದಲೇ ನನ್ನನ್ನು ಬಿಟ್ಟು ಹೋದರೆ ಮಕ್ಕಳಾದ ನೀವು ನನ್ನೊಂದಿಗೆ ಈ ರೀತಿ ಕೆಟ್ಟದಾಗಿ ನಡೆದುಕೊಳ್ಳುತ್ತೀರಿ ಮತ್ತು ಪೈಸೆ ಪೈಸೆಗೂ ಪರದಾಡುವಂತೆ ಮಾಡುತ್ತೀರಿ ಅಂತ ಅವಳಿಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕಾಗಿ ನನಗಾಗಿ ಈ ಪ್ಲಾಟುಗಳನ್ನು ಖರೀದಿಸಿದ್ದಳು. ನಾನು ಎಲ್ಲಿಗೂ ಕೆಲಸಕ್ಕೆ ಹೋಗುತ್ತಿರಲಿಲ್ಲ. ಈ ಮನೆಯನ್ನು ಕಟ್ಟಿಸುವ ಕೆಲಸ ಮಾಡುತ್ತಿದ್ದೆ. ಎರಡು ಪ್ಲಾಟುಗಳನ್ನು ಮಾರಿ ಬಂದ ಹಣದಿಂದ ಕೆಳಗೆ ಅಂಗಡಿಗಳು ಮತ್ತು ಮೇಲೆ ಈ ಮನೆಯನ್ನು ಕಟ್ಟಿಸಿದೆ. ನಾನು ಆ ದಿನ ಖರ್ಚಿಗೆ ಅಂತ ನಿಮ್ಮನ್ನು ಹಣ ಕೇಳಿದೆ, ಆದರೆ ನೀವು ಹಣ ಕೊಡಲು ಒಪ್ಪಲಿಲ್ಲ. ಅಷ್ಟಕ್ಕೂ ನೀವು ಪ್ರತಿ ತಿಂಗಳು ನನ್ನ ಖರ್ಚಿಗೆ ಹಣ ಕೊಡಲು ಒಪ್ಪಿಕೊಂಡಿದ್ದರೆ ಇಂದು ಈ ಪ್ಲಾಟುಗಳನ್ನು ನಿಮಗೆ ಕೊಡುತ್ತಿದ್ದೆ. ಆದರೆ ನಿಮ್ಮ ಹತ್ತಿರ ನಿಮ್ಮ ತಂದೆಗೆ ಕೊಡಲು ಏನೂ ಇರಲಿಲ್ಲ. ನನ್ನೊಂದಿಗೆ ಕುಳಿತು ಮಾತನಾಡಲು ನಿಮಗೆ ಎರಡು ನಿಮಿಷ ಸಮಯ ಕೂಡ ಇರಲಿಲ್ಲ. ನೀವು ಸಣ್ಣವರಿದ್ದಾಗ ನಮ್ಮ ಸುಖ ಸಂತೋಷಗಳನ್ನು ಬದಿಗಿಟ್ಟು ನಿಮ್ಮ ಆಸೆಗಳನ್ನು ಪೂರೈಸುತ್ತಿದ್ದೆವು. ಆದರೆ ನೀವು ನಮ್ಮ ಸಣ್ಣ ಪುಟ್ಟ ಖರ್ಚನ್ನು ಕೂಡ ನೋಡಿಕೊಳ್ಳಲಿಲ್ಲ. ಖರ್ಚು ಹೋಗಲಿ, ನಿಮಗೆ ನನ್ನೊಂದಿಗೆ ಕುಳಿತು ಎರಡು ಮಾತುಗಳನ್ನು ಆಡಲು ಕೂಡ ಸಮಯ ಇಲ್ಲದಾಗಿದೆ. ಒಮ್ಮೆಯಾದರೂ ನನ್ನ ಹತ್ತಿರ ಕುಳಿತು ಅಪ್ಪ ಹೇಗಿದ್ದೀರಿ, ಊಟ ಮಾಡಿದಿರೋ ಇಲ್ಲವೋ, ಔಷಧಿ ತೆಗೆದುಕೊಂಡಿರೋ ಇಲ್ಲವೋ ಅಂತ ಕೇಳಲಿಲ್ಲ. ನಮ್ಮ ಮಕ್ಕಳೇ ಹೀಗಿರುವಾಗ ಇನ್ನೊಬ್ಬರ ಮೇಲೆ ನಾವು ಯಾವ ವಿಶ್ವಾಸ ಮಾಡಬೇಕು? ಇಂತಹ ದಿನಗಳನ್ನು ನೋಡಲಿಕ್ಕೆ ನಿಮ್ಮ ತಾಯಿ ಇಲ್ಲದ್ದು ಒಳ್ಳೆಯದೇ ಆಯಿತು. ಅವಳು ಹೋಗುವ ಮೊದಲು ನನ್ನ ಬಗ್ಗೆ ಸ್ವಲ್ಪ ಚೆನ್ನಾಗಿ ಯೋಚನೆ ಮಾಡಿದ್ದಳು. ತನ್ನ ಮಕ್ಕಳು ಹೀಗೆ ನಡೆದುಕೊಳ್ಳುತ್ತಾರೆ ಅಂತ ಅವಳು ಮೊದಲೇ ಅರಿತಿದ್ದಳು. ನನ್ನವೂ ಸ್ವಲ್ಪ ಕನಸುಗಳು ಇದ್ದವು. ನನಗೂ ವಯಸ್ಸಾದ ಮೇಲೆ ಯಾರಾದರೂ ಆಸರೆ ಬೇಕಿತ್ತು. ನೀವೀಗ ಇಲ್ಲಿ ಕುಳಿತವರನ್ನ ನೋಡುತ್ತಿದ್ದೀರಲ್ಲ, ಅವರೂ ಕೂಡ ನನ್ನಂತೆ ಮಕ್ಕಳಿಂದ ನಿರ್ಲಕ್ಷ್ಯಕ್ಕೆ ಒಳಗಾದವರು, ಮಕ್ಕಳಿಂದ ಮನೆಯಿಂದ ಹೊರಗೆ ಹಾಕಲ್ಪಟ್ಟವರು. ಇನ್ನು ಮುಂದೆ ನಾವೇ ಒಬ್ಬರಿಗೊಬ್ಬರು ಆಸರೆಯಾಗಿ ಇರುತ್ತೇವೆ. ನಾವೆಲ್ಲರೂ ಕೂಡಿ ಸುಖ ಸಂತೋಷದಲ್ಲಿ ಪಾಲ್ಗೊಳ್ಳುತ್ತೇವೆ. ಇನ್ನು ಮುಂದೆ ನನ್ನ ಮನೆಯಲ್ಲಿ ನಮ್ಮಂತಹ ವೃದ್ಧರು ಇರುತ್ತಾರೆ. ಮಕ್ಕಳಿದ್ದು ಕೂಡ ಅನಾಥರಂತೆ ಆದವರು ಇರುತ್ತಾರೆ. ಮಕ್ಕಳಿಂದ ತೊಂದರೆಗೆ ಈಡಾಗಿ ಕಷ್ಟಗಳನ್ನು ಅನುಭವಿಸಿದವರಿಗೆ ಈ ಮನೆಯ ಬಾಗಿಲು ಸದಾ ತೆರೆದಿರುತ್ತದೆ ಅಂತ ನೇರವಾಗಿ ಹೇಳಿದರು. ಧರ್ಮಣ್ಣನವರ ಮಾತು ಕೇಳಿ ಅವರ ಮಕ್ಕಳು ಮತ್ತು ಸೊಸೆಯಂದಿರರು ಕ್ಷಮೆ ಕೇಳುತ್ತಾ, ಅಪ್ಪ, ನಮ್ಮಿಂದ ತಪ್ಪಾಯಿತು, ನಮ್ಮನ್ನ ಕ್ಷಮಿಸಿಬಿಡಿ. ನಾವು ನಮ್ಮ ಗೃಹಸ್ಥಿಯಲ್ಲಿ ಎಷ್ಟು ಮುಳುಗಿದ್ದೆವು ಅಂದರೆ ನಮಗೆ ಒಬ್ಬ ತಂದೆ ಇದ್ದಾರೆ ಮತ್ತು ಅವರಿಂದಲೇ ನಾವು ಈ ಭೂಮಿಗೆ ಬಂದಿದ್ದೇವೆ ಅನ್ನುವುದನ್ನೇ ಮರೆತು ಬಿಟ್ಟಿದ್ದೆವು ಅಂತ ಹೇಳುತ್ತಾ ಧರ್ಮಣ್ಣನವರನ್ನ ತಮ್ಮೊಂದಿಗೆ ಇರಲು ಒತ್ತಾಯ ಮಾಡುತ್ತಾರೆ. ಆಗ ಧರ್ಮಣ್ಣನವರು, ಮಕ್ಕಳೇ, ನನಗೆ ನಿಮ್ಮ ಮೇಲೆ ಏನೂ ಸಿಟ್ಟಿಲ್ಲ. ನಾನು ನಿಮ್ಮನ್ನು ಕ್ಷಮಿಸಿದ್ದೇನೆ. ನೀವು ನಿಮ್ಮ ಮನೆಯಲ್ಲಿ ಖುಷಿಯಾಗಿರಿ, ನಾನು ಇಲ್ಲಿ ಖುಷಿಯಾಗಿರುತ್ತೇನೆ. ನನಗೆ ಈಗ ಇದೇ ಕುಟುಂಬ ಆಗಿದೆ. ನನ್ನ ಉಳಿದ ದಿನಗಳನ್ನು ನಾನು ಇಲ್ಲಿಯೇ ಕಳೆಯುತ್ತೇನೆ ಇವರೊಂದಿಗೆ ಅಂತ ಸ್ಪಷ್ಟವಾಗಿ ಹೇಳಿದಾಗ ಅಲ್ಲಿ ಕುಳಿತಿದ್ದ ವೃದ್ಧ ದಂಪತಿಗಳು ಮತ್ತು ಧರ್ಮಣ್ಣನವರ ಮಕ್ಕಳ ಕಣ್ಣಲ್ಲಿ ನೀರು ಬಂದವು. ಆಗ ಧರ್ಮಣ್ಣನವರ ವಕೀಲ ಗೆಳೆಯ, ನಾನು ನನ್ನ ಗೆಳೆಯನ ಈ ನಿರ್ಧಾರವನ್ನ ಮನಸ್ಸಿನಿಂದ ಸನ್ಮಾನಿಸುತ್ತೇನೆ. ನನ್ನ ಗೆಳೆಯ ತೆಗೆದುಕೊಂಡ ನಿರ್ಧಾರವಾದ ಮಕ್ಕಳಿಂದ ನೊಂದು ಮನೆಯಿಂದ ಹೊರಗೆ ಬಂದ ವೃದ್ಧ ದಂಪತಿಗಳ ಜೀವನ ಸುಧಾರಣೆ ಮಾಡಲಿಕ್ಕೆ ನನ್ನ ಸಂಪೂರ್ಣ ಸಹಕಾರ ಇರುತ್ತದೆ ಅಂತ ಹೇಳಿದರು. ಈ ಮಾತಿಗೆ ಅಲ್ಲಿ ಸೇರಿದ್ದ ಎಲ್ಲ ವೃದ್ಧ ದಂಪತಿಗಳು ಧರ್ಮಣ್ಣನವರಿಗೆ ಚಪ್ಪಾಳೆಯ ಸುರಿಮಳೆಗೈದರು. ಸ್ನೇಹಿತರೆ, ಕಾಲಚಕ್ರ ತಿರುಗುತ್ತದೆ. ವಯಸ್ಸಾದವರು ಕೈಲಾಗದವರು ಅಂತ ಅವರಿಗೆ ತೊಂದರೆ ಕೊಡುವುದು ಮತ್ತು ನಿರ್ಲಕ್ಷ್ಯ ಮಾಡುವುದು ಮಾಡಬಾರದು. ಅಂಥವರಿಗೆ ಯಾವ ದಿನ ಯಾವ ಕ್ಷಣ ಒಳ್ಳೆಯ ಕಾಲ ಬರುತ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ವಯಸ್ಸಾದ ಮೇಲೆ ಅವರು ಅಷ್ಟು ತೊಂದರೆ ಕಷ್ಟಗಳನ್ನು ಸಹಿಸಿಕೊಂಡು ಹೋಗುತ್ತಾರೆ ಅಂದರೆ ಅದು ಅವರ ದುರ್ಬಲತೆ ಅಲ್ಲ, ಸಹನೆ, ಮಕ್ಕಳ ಮೇಲಿನ ಪ್ರೀತಿ, ಮಮತೆ. ಅಷ್ಟು ಕಷ್ಟಗಳನ್ನು ಸಹಿಸಿಕೊಳ್ಳುವ ಅಂಥವರು ಒಮ್ಮೆ ಗಟ್ಟಿ ನಿರ್ಧಾರ ಮಾಡಿದರೆ ಏನನ್ನಾದರೂ ಸಾಧಿಸಿ ತೋರಿಸಬಹುದು. ಸ್ನೇಹಿತರೆ, ರೇವತಿಯವರು ತಮ್ಮ ಪತಿಯ ಮುಂಜಾಗ್ರತೆಗೆ ಪ್ಲಾಟನ್ನು ತೆಗೆದು ಇರಿಸಿದ್ದು ನಿಮಗೆ ಹೇಗೆ ಅನಿಸಿತು ಅಂತ ಕಮೆಂಟ್ ಮಾಡಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ತರಹ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.